ರಾಜ್ಯ ಸರ್ಕಾರದಲ್ಲಿ ಅನೇಕ ಕುತೂಹಲ ಸೆಳೆಯುವಂತ ವಿಚಾರಗಳಿದ್ದಾವೆ. ಆ ಕಾರಣಕ್ಕಾಗಿಯೇ ಇವತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಸಭೆಯನ್ನ ಮಾಡಿದ್ದಾರೆ. ಈ ಸಭೆಯಲ್ಲಿ ಅನೇಕ ವಿಚಾರಗಳನ್ನ ಚರ್ಚೆ ಮಾಡಿದ್ದಾರೆ. ಪ್ರಮುಖವಾಗಿ ಗ್ರೇಟರ್ ಬೆಂಗಳೂರು ವಿಚಾರ, ಈ ಸಚಿವ ಸಂಪುಟ ಪುನರ್ರಚನೆ ವಿಚಾರ, ನಾಲ್ಕು mlc ಸ್ಥಾನಗಳಿಗೆ ಯಾರನ್ನ ಆಯ್ಕೆ ಮಾಡಬೇಕು ಎನ್ನುವ ವಿಚಾರ, ವಿಧಾನ ಪರಿಷತ್ ಸದಸ್ಯರ ಆಯ್ಕೆ ಅಂತಿಮವಾಗಿತ್ತು, ರಾಜ್ಯಪಾಲರಿಗೂ ಕೂಡ ಅದನ್ನು ಕಳಿಸಿಕೊಡಲಾಗಿತ್ತು. ಕೊನೆಯ ಹಂತದಲ್ಲಿ ಹೈಕಮಾಂಡ್ ಹೇಳಿದೆ ಎನ್ನುವ ಕಾರಣಕ್ಕಾಗಿ ಅದಕ್ಕೆ ಬ್ರೇಕ್ ಹಾಕಲಾಗಿತ್ತು. ಆದ್ರೂ ಕೂಡ ಒಮ್ಮತದಿಂದ ಆ ನಾಲ್ಕು ಜನರನ್ನೇ ಫೈನಲ್ ಮಾಡಬೇಕು ಅನ್ನುವ ಕಸರತ್ತು ರಾಜ್ಯ ಸರ್ಕಾರ ಅಂದ್ರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮುಂದುವರಿಸ್ತಾ ಇದ್ದಾರೆ. ಈ ನಡುವೆ ಸಿಎಂ ಹಾಗೂ ಡಿಸಿಎಂ ಇಬ್ಬರ ನಡುವಿನ ಮಾತುಕತೆ ಗಮನ ಸೆಳೀತಾ ಇದೆ, ಪ್ರಾಮುಖ್ಯತೆಯನ್ನು ಪಡೀತಾ ಇದೆ. ಮುಖ್ಯಮಂತ್ರಿಗಳ ದೆಹಲಿ ಪ್ರವಾಸದ ಬಳಿ ಇಬ್ಬರ ಸಭೆ ಮಾತುಕತೆ ಇದೆಯಲ್ಲ, ಒಂದು ಅಂತಿಮವಾದ ತೀರ್ಮಾನಕ್ಕೆ ಬರಬಹುದಾ ನೋಡಬೇಕಾಗಿದೆ. ಜೊತೆಗೆ ಈ ದಿನಗಳಲ್ಲಿ, ಇತ್ತೀಚಿನ ದಿನಗಳಲ್ಲಿ ಆರ್ ಸಿ ಬಿ ಸಂಭ್ರಮಾಚರಣೆ ಕಾಲ್ತುಳಿತದಲ್ಲಿ ಸರ್ಕಾರಕ್ಕೆ ಮುಜುಗರ, ಬಿಜೆಪಿಯ ಹೋರಾಟ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸರ್ಕಾರಕ್ಕೆ ಕೆಟ್ಟ ಹೆಸರು, ಒಂದು ವಿವಾದವನ್ನ ಮೈ ಮೇಲೆ ಎಳೆದುಕೊಳ್ಳುವ ರೀತಿಯಲ್ಲಿ ತೀರ್ಮಾನವನ್ನು ತೆಗೆದುಕೊಂಡಿದ್ದು, ಅದೆಲ್ಲವೂ ಕೂಡ ಈಗ ಚರ್ಚೆ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಳೆದುಕೊಂಡಿರುವ ವರ್ಚಸ್ಸನ್ನು ಮತ್ತೆ ಗಿಟ್ಟಿಸಿಕೊಳ್ಳಬೇಕಾದ್ರೆ ಸರ್ಕಾರ ಯಾವ ನಿಟ್ಟಿನತ್ತ ಹೆಜ್ಜೆ ಇಡಬೇಕು ಅನ್ನೋದು ಡಿ ಸಿ ಎಂ ಹಾಗೂ ಸಿ ಎಂ ಮಾತುಕತೆಯ ಉರುಳಾಗಿತ್ತು, ತಿರುಳಾಗಿತ್ತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ ಕೊಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸ್ವಾಮಿ, ಗಮನಿಸ್ತಾ ಇದ್ದೀವಿ, ರಾಜ್ಯ ಸರ್ಕಾರ ಇಲ್ಲಿ ಸದ್ಯಕ್ಕೆ ತೀರ್ಮಾನವನ್ನು ತೆಗೆದುಕೊಳ್ಳುವ ಹಂತದಲ್ಲಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಕೇಂದ್ರ ಹೇಳಿದೆ ಸದ್ಯಕ್ಕೆ ಆ ನಾಲ್ಕು ಜನ ಎಂ ಎಲ್ ಸಿಗಳನ್ನ ಬೇಡ ಅಂತ ಹೇಳಿದೆ. ಆದ್ರೂ ಕೂಡ ಅವರನ್ನೇ ಮುಂದುವರಿಸುವ, ಅವರನ್ನೇ ಅಂತಿಮಗೊಳಿಸುವಂಥ ಕಸರತ್ತಿನಲ್ಲಿದೆ ಅನೇಕ ಅಡಚಣೆಗಳ ಮಧ್ಯೆ. ಇದರ ಮಧ್ಯೆ ಆರ್ ಸಿ ಬಿ ವಿಜಯೋತ್ಸವ ಸರ್ಕಾರಕ್ಕೆ ತಂದಿರುವಂಥ ಡ್ಯಾಮೇಜ್ ಎಂಥದ್ದು, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗಿರುವಂಥ ಡ್ಯಾಮೇಜ್ ಅನ್ನ ಹೇಗೆ ಸರಿಪಡಿಸಿಕೊಳ್ತಾರೆ ಅನ್ನೋದು ಒಂದು ಕಡೆ. ಜೊತೆಗೆ ಹೈಕಮಾಂಡ್ ಬ್ಯಾಲೆನ್ಸ್ ಮಾಡೋದಿದೆಯಲ್ಲ, ಒಂದು ಕಡೆ ಜಾತಿ ಜನಗಣತಿಯ ವಿಚಾರದಲ್ಲಿ ರಾಜ್ಯದಲ್ಲಿ ಉಂಟಾಗಿರುವಂಥ ಅಸಮಾಧಾನದ ಮಾತುಗಳಿದ್ದಾವೆ. ಇದೇ ಈಗ ಮಾಡಿರುವಂಥ ಜಾತಿ ಗಣತಿಯ ವರದಿಯನ್ನೇ ಸ್ವೀಕಾರ ಮಾಡುವಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಜಾತಿ ಗಣತಿ ಯಾಕೆ ಅಂತ ಹೇಳಿ ಏನೆಲ್ಲ ಚರ್ಚೆ ಆಗಿರುವ ಸಾಧ್ಯತೆಗಳನ್ನ ಕಾಣಬಹುದಾಗಿದೆ ಸ್ವಾಮಿ.
ದಶರಥ್, ಇವತ್ತು ಸಿಎಂ ಹಾಗೂ D C M D K Shivakumar ಅವರ ಭೇಟಿ ಸಾಕಷ್ಟು ಕುತೂಹಲ ಮೂಡಿಸಿತ್ತು. ಕಾವೇರಿ ನಿವಾಸದಲ್ಲಿ ಸುಮಾರು ಅರ್ಧ ಗಂಟೆಗೂ ಕಾಲ ಹೆಚ್ಚು ಸಿಎಂ ಹಾಗೂ ಡಿಸಿಎಂ ಪ್ರತ್ಯೇಕ ಸಭೆಯನ್ನು ನಡೆಸಿದ್ರು. ಆ ಸಭೆ ನಡೆಸುವುದ ಮುನ್ನ D C M D K Shivakumar ಅವರು ತಮ್ಮ ಸರ್ಕಾರಿ ನಿವಾಸದಲ್ಲಿ ಬೆಂಗಳೂರು ಭಾಗದ ಕ್ಷೇತ್ರದ ಶಾಸಕರು ಹಾಗೂ ಸಚಿವರ ಜೊತೆ ಮಹತ್ವದ ಮೀಟಿಂಗ್ ಮಾಡಿದ್ರು. ಅದಕ್ಕೆ ಕಾರಣ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಕಾಯ್ದೆ ಈಗಾಗಲೇ ಜಾರಿಯಾಗಿದೆ. ಏಳು ವಲಯಗಳಾಗಿ ಈಗಾಗಲೇ ವಿಭಾಗಗಳನ್ನ ಮಾಡಲಾಗಿದೆ. ಅದಕ್ಕೆ ಯಾವ ರೀತಿ ಒಂದು ಆ ಕಾರ್ಯ ಆಡಳಿತ ಆಡಳಿತವನ್ನು ಕಾರ್ಯಗತಗೊಳಿಸಬೇಕು ಅನ್ನೋದು ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಆ ಸರ್ಕಾರ ಒಂದು ಯೋಜನೆಗಳನ್ನ ರೂಪಿಸ್ತಾ ಇದೆ. ಆ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬೆಂಗಳೂರು ಭಾಗದ ಸಚಿವರು ಹಾಗೂ ಶಾಸಕರ ಒಂದು ಸಭೆಯನ್ನ ಮಾಡಿ ಆ ಸಭೆಯಲ್ಲಿ ಆ ಅವರ ಅಭಿಪ್ರಾಯ ಹಾಗೂ ಸೂಚನೆಗಳನ್ನ ಕೊಡಲಾಗಿರುವಂತದ್ದು. ಆ ಬಗ್ಗೆ ಕೂಡ ಇವತ್ತು ಸಿಎಂ siddaramaiah ಅವರ ಬಳಿ D C M D K Shivakumar ಮಹತ್ವದಾದಂತ ಮಾತುಕತೆಯನ್ನು ನಡೆಸಿದ್ರು. ಜೊತೆಗೆ ರಾಜ್ಯ ಸರ್ಕಾರದ ಮುಂದೆ ಇರುವಂತಹ ಒಂದು ದೊಡ್ಡ ಸವಾಲುಗಳ ಬಗ್ಗೆ ಯಾವ ರೀತಿ ಒಂದು ನಾವು ಮುಂದಿನ ನಡೆ ಇಡಬೇಕು, ಯಾವ ರೀತಿ ನಾವು ಮುಂದಿನ ಯೋಜನೆಗಳನ್ನ ರೂಪಿಸಬೇಕು ಅನ್ನೋದ್ರ ಬಗ್ಗೆ ಇವತ್ತು ಸಂಪೂರ್ಣವಾದಂತಹ ಒಂದು ಚರ್ಚೆಯನ್ನ ಮಾಡಿರುವಂತದ್ದು. ಅಂದ್ರೆ ಈಗ ಒಂದು ಗ್ರೇಟರ್ ಬೆಂಗಳೂರನ್ನ ಕಾಯ್ದೆ ಜಾರಿಯಾಗಿದೆ. ಆ ಗ್ರೇಟರ್ ಬೆಂಗಳೂರು ಯೋಜನೆಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಒಂದು ಆಡಳಿತಾತ್ಮಕವಾಗಿ ಆ ಜಾರಿಯನ್ನ ಮಾಡಬೇಕು ಅನ್ನೋದು ಒಂದು ವಿಚಾರ. ಆದ್ರೆ ಸದ್ಯ ಈಗ ಕೇಂದ್ರ ಹೈಕಮಾಂಡ್ ಬಳಿ ಕೇಂದ್ರ ಅಂದ್ರೆ ಹೈಕಮಾಂಡ್ ನಾಯಕರ ಬಳಿ ಹೋಗಿದಂತ ಒಂದು ದೂರು ಆರ್ ಸಿ ಬಿ ಸಂಭ್ರಮಾಚರಣೆಯಲ್ಲಿ ಕಾಲ್ತುಳಿತದ ಪ್ರಕರಣ. ಈಗಾಗಲೇ ವಿಪಕ್ಷಗಳು ಕೂಡ ಸಾಕಷ್ಟು ಹೋರಾಟವನ್ನ ಮಾಡಿದೆ, ರಾಜ್ಯಾದ್ಯಂತ ಒಂದು ಹೋರಾಟವನ್ನು ಮಾಡಿದೆ. ಜೊತೆಗೆ ರಾಷ್ಟ್ರೀಯ ಮಟ್ಟದಲ್ಲೂ ಸುದ್ದಿಯಾಗಿ ಇದು ಹೈಕಮಾಂಡ್ ನಾಯಕರ ಕೆಂಗಣ್ಣಿಗೂ ಗುರಿಯಾಗಿತ್ತು. ಈಗಾಗಲೇ ಬಿಜೆಪಿ ನಾಯಕರು ಸತತ ಹೋರಾಟವನ್ನ ಮಾಡಿದ್ರು. ನಿನ್ನೆ ಕೂಡ ಸಾಕಷ್ಟು ಹೋರಾಟವನ್ನ ರಾಜ್ಯ ಸರ್ಕಾರದ ವಿರುದ್ಧ ಮಾಡಿದ್ರು. ಅಂದ್ರೆ ಸಿಎಂ siddaramaiah ಸೇರಿದಂತೆ D C D C M D K Shivakumar ಇದರ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅನ್ನೋದು ಒಂದು ಹೋರಾಟವನ್ನ ಮಾಡಿದ್ರು, ಆಗ್ರಹವನ್ನ ಮಾಡಿದ್ರು. ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸರ್ಕಾರ ಹಾಗೂ ವಿಪಕ್ಷ ವಿಪಕ್ಷಗಳ ನಡುವೆ ಸಾಕಷ್ಟು ಒಂದು ವಾಗ್ದಾಳಿ, ವಾಕ್ಸಮರ ಶುರುವಾಗಿದೆ. ಅಂದ್ರೆ ಈಗ ಸರ್ಕಾರ ಹೇಳ್ತಾ ಇರೋದು, ಹಿಂದೆ ಕುಂಭಮೇಳದಲ್ಲಿ ನಡೆದಂತಹ ಒಂದು ಆ ಕಾಲ್ತುಳಿತ ದುರಂತದಲ್ಲಿ ಸಾಕಷ್ಟು ಜನ ಸಾವನ್ನಪ್ಪಿದ್ದಾರೆ, ಅಲ್ಲಿ ಸಿಎಂ ಯೋಗಿ ಆದಿತ್ಯನಾಥ್ ಅವರು ರಾಜೀನಾಮೆ ಕೊಟ್ರ, ಸರ್ಕಾರ ಜವಾಬ್ದಾರಿ ಹೊತ್ತ. ಹಾಗಾಗಿ ಬಿಜೆಪಿ ಇದರಲ್ಲಿ ದುರುದ್ದೇಶವನ್ನು ಇಟ್ಕೊಂಡಿದೆ, ಇದರಲ್ಲಿ ರಾಜಕೀಯವನ್ನ ಮಾಡ್ತಾ ಇದೆ ಅನ್ನೋದು ಒಂದು ಈಗ ಟಕ್ಕರುಗಳ ಮೇಲೆ ಟಕ್ಕರ್ಗಳನ್ನು ಕೊಡ್ತಾ ಇರೋದು. ಜೊತೆಗೆ ಇದನ್ನ ಹೊರತುಪಡಿಸಿದ್ರೆ ಈಗ ಹೈಕಮಾಂಡ್ ಬಳಿ ಈಗಾಗಲೇ ಸಿಎಂ siddaramaiah ಸೇರಿದಂತೆ D C M D K Shivakumar ಕೂಡ ಹೋಗಿದ್ರು, ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿದ್ರು, ಎ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾಗಿದ್ರು. ಪ್ರಮುಖವಾಗಿ ನಾಲ್ಕು ಆ ಸ್ಥಾನಗಳಿಗೆ mlc ಸ್ಥಾನಗಳನ್ನ ಈಗಾಗಲೇ ಆ ಹೆಸರನ್ನ ಸಿದ್ಧಪಡಿಸಿ ಕಳಿಸಲಾಗಿತ್ತು. ಆದ್ರೆ ಹೈಕಮಾಂಡ್ ನಾಯಕರು ಇದಕ್ಕೆ ಬ್ರೇಕ್ ಹಾಕಿರೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಯಾವ ಕಾರಣಕ್ಕಾಗಿ ಆ ಬ್ರೇಕ್ ಹಾಕಿರೋದನ್ನು ಇನ್ನೂ ಸ್ಪಷ್ಟನೆ ಕೊಟ್ಟಿಲ್ಲ. ಆದ್ರೆ ಈ ಹಿಂದೆ ಕೂಗು ಕೇಳಿ ಬರ್ತಾ ಇದ್ದಿದ್ದು ಕಾರ್ಯಕರ್ತರಿಗೆ ಹಾಗೂ ಪಕ್ಷಕ್ಕೆ ದುಡಿದವರಿಗೆ ಒಂದು ಅವಕಾಶ ಕೊಡಬೇಕು, ಆ ರೀತಿ ದುಡಿದಂತ ಒಂದು ಕಾರ್ಯಕರ್ತರಿಗೆ mlc ಗಳನ್ನ ಮಾಡಬೇಕು ಅನ್ನೋದು ಸಾಕಷ್ಟು ಕೂಗು ಕೇಳಿ ಬರ್ತಾ ಇತ್ತು. ಆದ್ರೆ ಕೊನೆ ಹತ್ತಿರ ಒಂದು ಸಮಯದಲ್ಲಿ ಈ ಹೆಸರುಗಳು ಬದಲಾವಣೆ ಆದಂತ ಸಂದರ್ಭದಲ್ಲಿ ಹಾಗೂ ಅವಕಾಶ ಬೇರೆಯವ್ರು ಕೊಟ್ಟಂತ ಸಂದರ್ಭದಲ್ಲಿ ಸಾಕಷ್ಟು ಕಾಂಗ್ರೆಸ್ ವಲಯದಲ್ಲಿ ಸಾಕಷ್ಟು ಆ ಒಂದು ಅಸಮಾಧಾನ ಉಂಟಾಗಿತ್ತು. ಹಾಗಾಗಿ ಅದಕ್ಕೆ ಯಾವ ರೀತಿ ಒಂದು ಬ್ರೇಕ್ ಹಾಕೋ ಅನ್ನೋದ್ರ ಜೊತೆಗೆ ಕಾಲ್ತುಳಿನ ಕಾಲ್ತುಳಿತ ಪ್ರಕರಣ ಈಗ ಸಾಕಷ್ಟು ಕಾವೇರ್ತಾ ಇದೆ. ಅದಕ್ಕೆ ಸಂಬಂಧ ಅದು ಆ ವಿಚಾರ ಜೊತೆಗೆ ಪ್ರಮುಖವಾದ ವಿಚಾರ ಅಂದ್ರೆ ಕಳೆದ ವಾರ ಸಿಎಂ siddaramaiah ನವರು ದೆಹಲಿಗೆ ಹೋಗಿದ್ರು. ಅಲ್ಲಿ ಹಣಕಾಸು ಆಯೋಗದಲ್ಲಿ ಆ ಒಂದು ಸಭೆಯಲ್ಲಿ ಭೇಟಿಯಾಗಿದ್ರು. ಭೇಟಿಯಾದಂತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಆಗ್ತಾ ಇರುವಂತಹ ಒಂದು ಅನುದಾನ ತಾರತಮ್ಯ ವಿಚಾರವನ್ನ ಆ siddaramaiah ಸಿಎಂ siddaramaiah ನವರು ಧ್ವನಿ ಎತ್ತಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಮುಂದೆ ಯಾವ ರೀತಿ ಒಂದು ಹೋರಾಟಗಳನ್ನ ಮಾಡಬೇಕು, ಹೋರಾಟಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಯಾವ ಒಂದು ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು ಅಂತ. ಯಾಕೆಂದ್ರೆ ಈ ಹಿಂದೆ ದೆಹಲಿಗೆ ಹೋಗಿದ್ರು, ಅನುದಾನ ತಾರತಮ್ಯ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡಿದ್ರು, ಯಶಸ್ಸನ್ನ ಗಳಿಸಿದ್ರು.
Okay,
ಈಗ ಮತ್ತೆ ನಾವು ನಾವು ಕೇಂದ್ರದಿಂದ ಬರುವಂತಹ ಒಂದು ಅನುದಾನವನ್ನ ಕಾಯ್ದು ನೋಡ್ತಾ ಇದ್ದೀವಿ. ಮುಂದೆ ಯಾವ ರೀತಿ ಒಂದು ಹೋರಾಟ ಮಾಡಿದ್ರು ಒಂದು ಅನ್ನೋದ್ರ ಬಗ್ಗೆ ಸೇರಿದಂತೆ ಹಲವು ವಿಚಾರಗಳನ್ನ ಇವತ್ತು ಸಿಎಂ siddaramaiah ಸೇರಿದಂತೆ D C M D K Shivakumar ಚರ್ಚೆ ಮಾಡಿರುವಂತದ್ದು. ದಶರಥ್.
Thank you Swami. ತನ್ನದಲ್ಲದ ತಪ್ಪಿಗೆ ವಿದ್ಯುತ್ ಶಾಖೆಗೆ ಒಳಪಟ್ಟು ತೊಂಬತ್ತರಷ್ಟು ಸುಟ್ಟು ಹೋಗಿರುವಂತ ಬಾಲಕ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾನೆ. ಆತ ಆಸ್ಪತ್ರೆಗೆ ದಾಖಲಾಗಿದ್ದಾನೆ, ಚಿಕಿತ್ಸೆಯನ್ನು ಪಡಿತಾ ಇದ್ದಾನೆ. ಆ ಬಾಲಕನ ಸ್ಥಿತಿ ಅತ್ಯಂತ ಗಂಭೀರವಾಗಿದೆ. ಗಂಭೀರವಾಗಿ ಗಾಯಗೊಂಡಿರುವಂತಹ ಬಾಲಕ ಅನಂತ್ ಅಂತ ಹೇಳಿ ಸೋಮವಾರ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದ. ತೊಂಬತ್ತು ಪರ್ಸೆಂಟ್ ಆತನ ದೇಹ ಸುಟ್ಟು ಹೋಗಿದೆ. ಜನರಲ್ ವಾರ್ಡ್ನಿಂದ ಐಸಿಯು ವಾರ್ಡ್ಗೆ ಶಿಫ್ಟ್ ಮಾಡಿದ್ದಾರೆ ವೈದ್ಯರು. ನೇಪಾಳ ಮೂಲದ ಬಾಲಕನ ಕುಟುಂಬ ಅದು. ಮಗುವಿನ ಸ್ಥಿತಿ ಗಂಭೀರ ಆಗಿದೆ. ಈ ಹಿನ್ನೆಲೆ ಪೋಷಕರಲ್ಲಿ ಆತಂಕ. ನೆಲಮಂಗಲದಲ್ಲಿ ಎಸ್ಕಾಂ ನಿರ್ಲಕ್ಷ್ಯದಿಂದಾಗಿ ಕರೆಂಟ್ ಶಾಕ್ ಆಗಿತ್ತು. ಸೊ ಹೀಗಾಗಿ ಅಲ್ಲಿನ ನೋಡ್ತಾ ಇದ್ದೀರಿ ದೃಶ್ಯಗಳೆಲ್ಲ ನಾನು ತೋರ್ಸೋಕ್ಕೂ ಆಗೋದಿಲ್ಲ. ಯಾಕೆಂತ ಹೇಳಿದ್ರೆ ಆ ಬಾಲಕ ಸಂಪೂರ್ಣವಾಗಿ ಸುಟ್ಟು ಹೋಗಿದ್ದಾನೆ. ತನ್ನದಲ್ಲದ ತಪ್ಪಿಗೆ ವಿದ್ಯುತ್ ಶಾಕಿಗೆ ಒಳಗಾಗಿ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾನೆ. ಆ ಪುಟ್ಟ ಬಾಲಕ ನೇಪಾಳ ಮೂಲದ ಕುಟುಂಬದವರು. ನೋಡಿ, ಯಾವಾಗಲೂ ಕೂಡ ಬೆಸ್ಕಾಂ ಮಾಡುವಂಥ ಎಡವಟ್ಟುಗಳು ಹೀಗೆ ಇರುತ್ತೆ. ಸದ್ಯಕ್ಕೆ ಇದು ಯಾವ ರೀತಿ ಆತನ ಬದುಕುಳಿಸುವಂಥ ಪ್ರಯತ್ನದಲ್ಲಿ ಯಶಸ್ಸು ಕಾಣ್ತಾರೆ ಅನ್ನೋದು ನೋಡಬೇಕಾಗಿದೆ. ಜೊತೆಗೆ ಇಂಥ ಘಟನೆಗಳು ಮರುಕಳಿಸಬಾರದು ಅಂತ ಹೇಳಿದ್ರೆ ಎಚ್ಚರಿಕೆ ಕ್ರಮಗಳನ್ನು ವಹಿಸಬೇಕು. ಮೊನ್ನೆ ಅಷ್ಟೇ ಮರ ಬಿದ್ದಿರುವ ಕಾರಣಕ್ಕಾಗಿ ಅಮಾಯಕ ವ್ಯಕ್ತಿ ಅಕ್ಷಯ್ ಅಂತ ಹೇಳಿ ಆತನು ಕೂಡ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದ. ತನ್ನ ಪಾಡಿಗೆ ತಾನು ರಸ್ತೆಯಲ್ಲಿ ಹೋಗ್ತಾ ಇದ್ದ, ಮರದ ಕೊಂಬೆ ಬಂದು ಚುಚ್ಚಿಕೊಳ್ತು. ಆತ ಗಂಭೀರವಾಗಿ ಗಾಯಗೊಂಡ, ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಇದೀಗ ಅನಂತ್ ಎಂಬ ಪುಟ್ಟ ಬಾಲಕನ ಸರದಿ. ಇಂಥ ಅನಾಹುತಗಳಿಗೆ ಕೊನೆಯಲ್ಲಿ ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಅಥವಾ ಇಡೀ ಕರ್ನಾಟಕದಲ್ಲಿ ಸೇಫ್ಟಿ ಮೆಜರ್ ಅನ್ನೋದನ್ನ ಕೇವಲ ಜನ ತೆಗೆದುಕೊಂಡ್ರೆ ಸಾಲದು, ಅಥವಾ ಪ್ರಕೃತಿ ವಿಕೋಪ ಆಗುತ್ತೆ ಅಂತ ಅದರ ಮೇಲೆ ಹಾಕಿದ್ರೆ ಸಾಲದು.
ಬಟ್ ಇಲಾಖೆಯವರು ಕೂಡ ಗಮನ ಹರಿಸಬೇಕಾಗತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗಣೇಶ್ ನೀಡ್ತಾರೆ. ಗಣೇಶ್, ಮೊನ್ನೆ ಅಕ್ಷಯ್ ಸರದಿ, ಇವತ್ತು ಅನಂತ್ ಸರದಿ ಅಂತ ಕಾಣಿಸುತ್ತೆ. ಏನ್ ಘಟನೆ ಹೇಗ್ ನಡೀತು ಇದು? ಯಾರದ್ದೋ ನಿರ್ಲಕ್ಷ್ಯಕ್ಕೆ ಇನ್ನಾರು ಜೀವ ಬಲಿ ಪಡುವಂತ ಬಲಿ ಕೊಡುವಂತ ರೀತಿಯಲ್ಲಿ ಆಗಿದೆ ಈ ಘಟನೆ ಅಂತ.
ಖಂಡಿತವಾಗ್ಲೂ ದಶರಥ್, ತಾವು ಹೇಳ್ದಾಗೇನೆ ಮೊನ್ನೆ ಯಾರ್ದೋ ನಿರ್ಲಕ್ಷ್ಯಕ್ಕೆ ಇನ್ಯಾರ್ದೋ ಬಲಿ ಅನ್ನುವಂತಹ ಇನ್ಸಿಡೆಂಟ್ಗಳು ಇದು ಕೂಡ ಆಗಿರುವಂಥದ್ದು. ಮೊನ್ನೆ ಅಕ್ಷಯದಾದ್ರೆ ಮರ ಬಿದ್ದು ಅಕ್ಷಯ ಒಂದು ಈಗೇನು ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ K P T C L ಹಾಗೇನೆ ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈಗ ಅನಂತನು ಹತ್ತು ವರ್ಷದ ಬಾಲಕ ಏನಿದ್ದಾನೆ ಒಂದ್ ರೀತಿಯಲ್ಲಿ ಇಡೀ ತೊಂಬತ್ ದೇಹದ ತೊಂಬತ್ತು ಪರ್ಸೆಂಟ್ ಜಾಗ ಸುಟ್ಟು ಹೋಗಿರುವಂಥದ್ದು. ಎಲ್ಲೋ ಒಂದ್ ರೀತಿಯಲ್ಲಿ ಈತನು ಕೂಡ ಇವನ ಸಿಚುವೇಶನ್ ಈಗ ಕ್ರಿಟಿಕಲ್ ಇದೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಅನ್ನ ಪಡೆದುಕೊಳ್ತಾ ಇದ್ದಾನೆ. ವೈದ್ಯರ ಹೇಳುವಂತ ಪ್ರಕಾರ ಬದುಕು ಉಳಿಯುವುದು ಬಹುತೇಕ ಕಷ್ಟ ಅನ್ನುವಂತಹ ಮಾಹಿತಿಯನ್ನ ನೀಡ್ತಿದ್ದಾರೆ. ಕಾರಣ ಇಷ್ಟೇ, ಏನು ಕೆ ಆರ್ ಪುರಂನ ಅಯ್ಯಪ್ಪ ನಗರದಲ್ಲಿರುವಂತಹ ನಗರದಲ್ಲಿ ಒಂದು ಹೈಟೆನ್ಷನ್ ವೈರ್ ಹೋಗಿದೆ. ಇದು K P T C L wire ಆಗಿರುತ್ತೆ. ಕನೆಕ್ಷನ್ ಬೆಸ್ಕಾಂ ಹಾಗೂ K P T C L ಇಬ್ಬರದ್ದು ಕೂಡ ಇರುವಂತಹ ಸಂದರ್ಭದಲ್ಲಿ ಮನೆಯ ಮೇಲ್ಛಾವಣಿ ಅಂತಂದ್ರೆ ಮೇಲ್ಗಡೆ ಮಹಡಿಯಲ್ಲಿ ಕೈ ಎಟಕುವ ರೀತಿಯಲ್ಲಿ ಹೈಟೆನ್ಷನ್ ವೈರ್ ಹಾದು ಹೋಗಿರುವಂತದ್ದು. ಆ ಅದರಿಂದ ಅರ್ಥಿಂಗ್ ಆಗಿ ಇವನು ಸ್ವಿಚ್ ಅನ್ನ ಮುಟ್ಟುವಂತ ಸಂದರ್ಭದಲ್ಲಿ ನಿನ್ನೆ ಮಧ್ಯಾಹ್ನ ನಾಲ್ಕು ಗಂಟೆ ಸಮಯದಲ್ಲಿ ಸ್ವಿಚ್ ಅನ್ನ ಆನ್ ಮಾಡ್ಲಿಕ್ಕೆ ಹೋಗಿದ್ದಾನೆ ಈ ಒಂದು ಅನಂತನ ಹುಡುಗ. ಆ ಸಂದರ್ಭದಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಆ ಇವನಿಗೆ ಕರೆಂಟ್ ಇದಾಗಿದೆ. ಹಾಗಾಗಿ ಇಡೀ ಮನೆಯಲ್ಲಿ ಈ ಈ ಒಂದು ರೀತಿಯಲ್ಲಿ ಸೂತಕದ ವಾತಾವರಣ ಈಗ ನಿರ್ಮಾಣ ಆಗಿರುವಂತದ್ದು. ಅಂತಂದ್ರೆ ಒಂದು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಅನಾಹುತ ಆಗಿದೆ ಅನ್ನುವಂಥದ್ದು. ಹಾಗೇನೆ ಈಗ ಮನೆಯಲ್ಲಿ ಫ್ರಿಡ್ಜ್, ವಾಷಿಂಗ್ ಮಷಿನ್, ಬೇರೆ ಬೇರೆ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ಗಳೆಲ್ಲವೂ ಕೂಡ ಈ ಒಂದು ಪವರ್ ವೇರಿಯೇಷನ್ ಇಂದ ಅವಘಡ ಅಂತ ಸುಟ್ಟು ಹೋಗಿದೆ. ಅದೇ ಅದೇ ರೀತಿಯಲ್ಲಿ ಈತನ ಬಾಲಕನಿಗೂ ಕೂಡ ತೊಂಬತ್ತು ಶೇಕಡ ತೊಂಬತ್ತರಷ್ಟು ಭಾಗ ದೇಹದ ತೊಂಬತ್ತರಷ್ಟು ಭಾಗ ಸುಟ್ಟು ಹೋಗಿದೆ. ಒಳಗಡೆ ಕೂಡ ಆರ್ಗನ್ಸ್ ಕೂಡ ಪ್ರಾಬ್ಲಮ್ಸ್ ಆಗಿದೆ ಅನ್ನುವಂತಹ ಮಾಹಿತಿ ಈಗ ವಿಕ್ಟೋರಿಯಾ ವೈದ್ಯರು ನೀಡ್ತಾ ಇರುವಂತದ್ದು. ಒಟ್ಟಾರೆ ಏನಂತಂದ್ರೆ ಯಾರ್ದೋ ನಿರ್ಲಕ್ಷ್ಯಕ್ಕೆ ಇನ್ನಾರೋ ಬಲಿ ಅನ್ನುವಂತಹ ಘಟನೆಗಳೀಗ ಬೆಂಗಳೂರಿನಲ್ಲಿ ಪದೇ ಪದೇ ಆಗ್ತಾ ಇರುವಂತದ್ದು. ಮೊನ್ನೆ ಮೊನ್ನೆ ನಾವು ಹೇಳಿದಾಗೆ ಅಕ್ಷಯದಾಯ್ತು. ಇವತ್ತು ಬೆಸ್ಕಾಂ ಹಾಗೂ K P T C L ಅಧಿಕಾರಿಗಳ ಅಥವಾ ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯ ಅಥವಾ ಬೇಜವಾಬ್ ಬೇಜವಾಬ್ದಾರಿತನಕ್ಕೆ ಈಗ ಈ ಒಂದು ಬಾಲಕ ಈಗ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾನೆ. ಇದೇ ಏರಿಯಾದಲ್ಲಿ ಕಳೆದ ನಾಲ್ಕು ದಿನಗಳ ಹಿಂದೆ ಕಟ್ಟಡದ ಕಾರ್ಮಿಕನೊಬ್ಬ ಈ ತರ ಹೈಟೆನ್ಷನ್ ವೈರ್ ತಗುಲಿ ಮೃತಪಟ್ಟಿದ್ದ. ಅದಾದ ಬಳಿಕ ಅಲ್ಲಿನ ಸ್ಥಳೀಯರು, ಸಾರ್ವಜನಿಕರು ಕೂಡ ದೂರನ್ನು ಕೂಡ ನೀಡಿದ್ರು. ಬೆಸ್ಕಾಂಗೂ ಕೂಡ ಬೆಸ್ಕಾಂಗೂ ಕೂಡ ಹೆಲ್ಪ್ ಲೈನ್ ಮುಖಾಂತರ ದೂರನ್ನು ನೀಡಿದ್ರು. ಅಲ್ಲದೆ K P T C ಯಲ್ಲೂ ಕೂಡ ಲಿಖಿತವಾಗಿ ದೂರನ್ನು ಸಲ್ಲಿಕೆ ಮಾಡಿದ್ರು. ಆದ್ರೂ ಕೂಡ ಅಲ್ಲಿ ಆಡಳಿತ ವರ್ಗ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳದೆ ಇರುವಂತಹ ಹಿನ್ನೆಲೆಯಲ್ಲಿ ಈಗ ಅನಂತನ ಬಾಲಕನಿಗೆ ಈಗ ಈ ಒಂದು ಘಟನೆ ಆಗಿದೆ.
Okay
ಶಾಕ್ ಹೊಡೆದಿದೆ. ಶಾಕ್ ಹೊಡೆದ ಪರಿಣಾಮ ಇಡೀ ದೇಹ ಒಂದು ರೀತಿಯಲ್ಲಿ ಸುಟ್ಟು ಹೋಗಿರೋದು. ನಾವು ಆ ವಿಷಯ ನೋಡಿದ್ರೆ ಒಂದು ರೀತಿಯಲ್ಲಿ ಮೈ ಜುಮ್ ಅನ್ಸುತ್ತೆ. ಆ ರೀತಿಯಲ್ಲಿ ಇಡೀ ದೇಹದ ಶೇಕಡ ತೊಂಬತ್ತಷ್ಟು ತೊಂಬತ್ತರಷ್ಟು ಭಾಗ ಈಗ ಸುಟ್ಟು ಹೋಗಿರುವಂತದ್ದು.
okay
ದಶರಥ್.
okay thank you.